ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ. ಸ್ವಾಮಿ ಮಹಾರಾಜ ಕೀ ಜಯ. ಎಲ್ಲ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೂ ಮತ್ತು ನಮ್ಮ ಗ್ರೂಪ್ನಲ್ಲಿರ್ತಕ್ಕಂಥ ಎಲ್ಲ ದತ್ತಾತ್ರೇಯ ಸ್ವಾಮಿ ಸಮರ್ಥರ ಭಕ್ತಾದಿಗಳಲ್ಲಿ ಒಂದು ಸವಿನಯ ವಿಜ್ಞಾಪನೆಯನ್ನು ನಾನು ಇವತ್ತು ಮಾಡ್ತಾ ಇದ್ದೀನಿ. ದಿನಾಂಕ ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಈ ಒಂದು ಡೇಟಿಗೆ ನಮ್ಮ ಒಂದು ಈ ಪ್ರಾರ್ಥನಾ ಹಾಲು ಓಪನಿಂಗ್ ಆಗಿ ಒಂದು ವರ್ಷ ಸಂಪೂರ್ಣವಾಗುತ್ತೆ ಅಂತ ಹೇಳೋದಕ್ಕೆ ತುಂಬಾ ಖುಷಿ ಅನಿಸುತ್ತೆ. ಮತ್ತು ಇದರ ಜೊತೆ ಏನಪ್ಪ ಅಂತಂದರೆ, ನಾಳೆ ಅಂದರೆ ಸೋಮವಾರ ದಿವಸ ಇಪ್ಪತ್ತೆರಡನೇ ತಾರೀಕು ಬೆಳಿಗ್ಗೆ ಸುಮಾರು ಒಂದು ಆರು ಗಂಟೆಗೆ, ಆರು ಗಂಟೆ ಒಳಗಡೆನೆ ಒಂದು ರುದ್ರಾಭಿಷೇಕ, ದತ್ತ ಮಹಾರಾಜರಿಗೆ ಅಭಿಷೇಕ, ಇವುಗಳನ್ನು ಎಲ್ಲವನ್ನ ಇಟ್ಟುಕೊಂಡಿದ್ದೇವೆ. ಮತ್ತು ಇಪ್ಪತ್ತ ಎರಡನೇ ತಾರೀಕು ಅಂದರೆ ಅವತ್ತೇನೆ ಒಂದು ಮಾಧುಕರಿ ಸೇವೆಯನ್ನು ಹಮ್ಮಿಕೊಳ್ಳಲಾಗಿದೆ. ತದನಂತರ ಇಪ್ಪತ್ತ್ಮೂರನೇ ತಾರೀಕು ಬುಧವಾರ ನಮ್ಮ ಒಂದು ದತ್ತ ಮನೋಕಾಮನ ಸೇವಾ ಟ್ರಸ್ಟ್ ಅನ್ನುವ ಒಂದು ಟ್ರಸ್ಟು ಅವತ್ತು ನಾವು ಸರ್ಕಾರಕ್ಕೆ ಸಂಪೂರ್ಣವಾಗಿ ವೆಚ್ಚವನ್ನು ಭರಿಸಿ ನಾವು ಲೀಗಲಿ ಅಂದರೆ ಕಾನೂನುಬದ್ಧವಾಗಿ ಒಂದು ನಮ್ಮ ಟ್ರಸ್ಟನ್ನು ಪ್ರಾರಂಭಿಸ್ತಾ ಇದ್ದೀವಿ. ಸೊ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇಲ್ಲಿವರೆಗೂ ಸಹಾಯ ಸಹಕಾರ ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ ತುಂಬು ಹೃದಯದಿಂದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಒಂದು ವರ್ಷದ ಒಂದು ವರ್ಷ ಪೂರೈಸಿದಿರ್ತಕ್ಕಂತಹ ಈ ಒಂದು ದತ್ತ ಮನೋಕಾಮನ ಪ್ರಾರ್ಥನಾ ಹಾಲಿನ ಶುಭ ಸಮಾರಂಭದಲ್ಲಿ ಎಷ್ಟು ಜನ ಭಕ್ತಾದಿಗಳು ಬರ್ತಾ ಇದ್ದಾರೋ ಅವರಿಗೆಲ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಮತ್ತೆ ಏನೇ ಒಂದು ಕಾರ್ಯ ಮಾಡ್ಬೇಕಂತಂದ್ರೂ ಕೂಡ ದುಡ್ಡು ಅನ್ನೋದು ತುಂಬಾನೇ ಮುಖ್ಯವಾಗಿರುತ್ತೆ. ಇಷ್ಟು ಇಷ್ಟು ದಿನ ಈ ಒಂದು ದೇವಸ್ಥಾನವನ್ನ ಈ ಮಟ್ಟಕ್ಕೆ ತಂದು ನಿಲ್ಲಿಸಿರ್ತಕ್ಕಂಥ ತಮಗೆಲ್ಲರಿಗೂ ಕೂಡ ನಿಮ್ಮ ಮನೆಯ ಹುಡುಗ ಸಂತೋಷ್ ಪತಂಗ್ಯ ಮಾಡುವ ನಮಸ್ಕಾರಗಳು. ಯಾಕಂದರೆ ನನ್ನಿಂದ ಇದು ಅಸಾಧ್ಯವಾಗಿರೋದು. ಸೊ ತಾವೆಲ್ಲರೂ ನನ್ನ ಹಿಂದೆ ತನು ಮನ ಧನದಿಂದ ಹಿಂದೆ ನಿಂತು ನನ್ನನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಾ. ಅದೇ ಪ್ರಕಾರವಾಗಿ ನಾಳೆಯ ಕಾರ್ಯಕ್ರಮ ಮತ್ತು ನಾಳೆ ಮತ್ತು ನಾಡಿದ್ದು ಇವೆರಡು ಕಾರ್ಯಕ್ರಮ ಸೇವಾ ಟ್ರಸ್ಟಿನ ವೆಚ್ಚ ಎಲ್ಲವೂ ಸೇರಿ ಸುಮಾರು ಒಂದು ಐವತ್ತು ಸಾವಿರದಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಖರ್ಚು ಬರ್ತಾ ಇದೆ. ದಯಮಾಡಿ ಹತ್ತು ರೂಪಾಯಿ ಕೊಟ್ಟರೂ ಕೂಡ ಈ ಒಂದು ದೇವಸ್ಥಾನಕ್ಕೆ ತಾವು ಕೊಟ್ಟಿರ್ತಕ್ಕಂಥ ಒಂದು ಸೇವೆ ಅಂತ ಅನ್ಬೋದು. ಅದೂ ನನ್ನ ಹತ್ರ ಆಗಲ್ಲಪ್ಪ, ನನಗೆ ಕಷ್ಟ ಇದೆ ಅಂತ ಅನ್ನೋರು ಒಂದು ಸಾರಿ ಒಂದು ಮಾಲೆ ಒಂದು ಶ್ರೀ ಸ್ವಾಮಿ ಸಮರ್ಥ ಅಥವಾ ದಿಗಂಬರ ದಿಗಂಬರ ಶ್ರೀ ಪಾದವಲ್ಲಭ ದಿಗಂಬರ ಅನ್ನೋ ಒಂದು ಮಂತ್ರವನ್ನ ಹದಿನೈದು ನಿಮಿಷ ನಿಮ್ಮ ದೇವರ ಮನೆಯಲ್ಲಿ ಕುಳಿತುಕೊಂಡು ಸಂತೋಷಣ್ಣ ಮಾಡ್ತಾ ಇರೋ ಒಂದು ದೇವ ದೈವಿ ಕಾರ್ಯವು, ದೇವಸ್ಥಾನದ ಕಾರ್ಯವು ಆದಷ್ಟು ಬೇಗನೆ ಆಗಲಿ ಅಂತ ನೀವು ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ದಯಮಾಡಿ ಒಂದು ನಿಮ್ಮ ಮನೆ ಮಗನಿಗೋಸ್ಕರ ನೀವು ಬೇಡ್ಕೊಳ್ಳಿ. ಮತ್ತೆ ಅನ್ನದಾನದ ಸೇವೆ ಪ್ರತಿ ವರ್ಷಕ್ಕೆ ಒಂದು ಸಾರಿ ಇತ್ತು, ಅದು ಎರಡು ಸಾರಿ ಆಯಿತು, ಮೂರು ಸಾರಿ ಆಯಿತು. ಈಗ ಪ್ರತಿ ಗುರುವಾರ ಮಾಧುಕರಿ ಸೇವೆಯನ್ನ ನಿಮ್ಮೆಲ್ಲರ ಸಹಾಯ ಸಹಕಾರದಿಂದ ಪ್ರಾರಂಭಿಸಿದೀವಿ ಅಂತ ಹೇಳೋದಕ್ಕೆ ತುಂಬಾನೇ ಖುಷಿ ಅನಿಸ್ತಾ ಇದೆ. ಮತ್ತೆ ಇಷ್ಟು ದಿವಸ ಟ್ರಸ್ಟ್ ಇಲ್ಲದೆ ತುಂಬಾನೇ ಕಷ್ಟ ಆಗ್ತಾ ಇತ್ತು. ಇವತ್ತು ಪ್ರತಿಯೊಂದಕ್ಕೂ ಒಂದು ಲೆಕ್ಕ ಇಟ್ಟು ಒಂದು ಸಿಸ್ಟಮೆಟಿಕ್ ಆಗಿ ಸ್ಟಾರ್ಟ್ ಮಾಡೋಣ ಅಂತ ಇಪ್ಪತ್ತ್ಮೂರನೇ ತಾರೀಕಿನಿಂದ ಒಂದು ಲೋಕಾರ್ಪಣೆಯಾಗಿ ಒಂದು ದತ್ತ ಮನೋಕಾಮನ ಟ್ರಸ್ಟ್ ಅಂತ ಒಂದು ಟ್ರಸ್ಟನ್ನು ನಾವು ಪ್ರಾರಂಭಿಸ್ತಾ ಇದ್ದೀವಿ ಅಂತ ಹೇಳೋದಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ಮತ್ತೆ ಯಾರ್ಯಾರು ಈ ದೇವಸ್ಥಾನದ ಏಳಿಗೆಗಾಗಿ ಸಹಾಯ ಮಾಡಿರ್ತಕ್ಕಂಥ ಎಲ್ಲ ಯೂಟ್ಯೂಬ್ ವ್ಯೂವರ್ಸು ಮತ್ತು ನಮ್ಮ ವಾಟ್ಸಪ್ ಗ್ರೂಪ್ನಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ತುಂಬ ಹೃದಯದಿಂದ ಧನ್ಯವಾದವನ್ನು ತಿಳಿಸೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಸೊ ದಯಮಾಡಿ ಯಾರೇ ಕೂಡ ಹತ್ತು ರೂಪಾಯಿಯನ್ನು ಕೊಟ್ಟರೂ ಕೂಡ ಈ ಒಂದು ದೇವಸ್ಥಾನದ ಏಳಿಗೆಗೆ ಅದು ಉಪಯೋಗ ಆಗುತ್ತೆ ಅಂತ ಹೇಳೋದಕ್ಕೆ ತುಂಬಾ ಖುಷಿ ಅನ್ನಿಸ್ತಾ ಇದೆ. ತಾವು ಕೂಡ ಈ ಮಾಧುಕರಿ ಸೇವೆಗೆ ಪ್ರತಿ ಗುರುವಾರ ಮಾಧುಕರಿ ಸೇವೆಗೆ ಸಹಾಯ ಮಾಡ್ತಾ ಇದ್ದೀರಾ. ದೇವ್ರು ನಿಮಗೆ ಒಳ್ಳೇದು ಮಾಡಲಿ, ಆಯುರ್ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಕೊಟ್ಟು ಕಾಪಾಡಲಿ ಅಂತ ಹೇಳೋದಕ್ಕೆ ತುಂಬಾ ಸಂತೋಷ ಅನಿಸುತ್ತೆ. ಮತ್ತು ಆವತ್ತಿನ ದಿನ ಅಂದರೆ ನಾಳೆಯ ದಿನ ಯಾರೇ ಬರಬೇಕು ಅಂದರೂ ಕೂಡ ನನ್ನ ನಂಬರ್ಗೆ ಒಂದು ಫೋನ್ ಮಾಡಿಕೊಂಡು ಮುಂಚಿತವಾಗಿ ಹೇಳಿ ಬನ್ನಿ. ಯಾಕಂದರೆ ಸೊ ಜನ ಜಗದ ಒಂದು ಕೊರತೆ ಇರೋದ್ರಿಂದ, ಸ್ಥಳದ ಕೊರತೆ ಇರೋದ್ರಿಂದ ಈ ಒಂದು ಬಂದಿರೋ ಭಕ್ತಾದಿಗಳಿಗೆ ಸಮಸ್ಯೆ ಆಗಬಾರ್ದು. ಸೊ ಮಾಧುಕರಿ ಸೇವೆ, ಅಭಿಷೇಕ ಸೇವೆ, ರುದ್ರಾಭಿಷೇಕ ಸೇವೆ, ಒಂದು ವಿಶೇಷವಾಗಿರ್ತಕ್ಕಂಥ ನಾಳೆ ನರಸಿಂಹ ಸರಸ್ವತಿಗಳ ಜನ್ಮದಿನ ಇದೆ. ಎಷ್ಟು ಖುಷಿ ಅನ್ನಿಸ್ತಾ ಇದೆ ಅಂದರೆ, ಒಂದು ವರ್ಷ ಎಷ್ಟು ಡೆವಲಪ್ಮೆಂಟಲ್ಲಿ ಹೋಗ್ತಾ ಇದ್ದೀವಿ, ಟ್ರಸ್ಟ್ ಮಾಡಿದ್ವಿ, ಪ್ರತಿ ದಿವಸ ಪ್ರತಿ ಗುರುವಾರ ಒಂದು ಮಾಧುಕರಿ ಸೇವೆ, ಅನ್ನದಾನದ ಸೇವೆಯನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇದೆಲ್ಲ ದತ್ತ ಮಹಾರಾಜರ ಒಂದು ಕೃಪಾಶೀರ್ವಾದ, ನೀವು ನಿಮ್ಮ ನೀವು ಕೊಟ್ಟಿರ್ತಕ್ಕಂಥ ಒಂದು ಸಹಾಯ ಸಹಕಾರದಿಂದ ಇವತ್ತು ಈ ಮಟ್ಟಕ್ಕೆ ಬೆಳೀತಾ ಇದೆ ಅನ್ನೋದನ್ನು ಹೇಳೋದಕ್ಕೆ ತುಂಬಾ ಖುಷಿ ಅನಿಸುತ್ತೆ. ಸೊ ಇಷ್ಟು ಮಾತುಗಳನ್ನು ಹೇಳಿ ನನ್ನ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ದಿಗಂಬರಾಯ ವಿದ್ಮಹಿ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್.